ಫ್ರೆಂಡ್ಸ್ ನಮಸ್ಕಾರ ಎಲ್ರಿಗೂ. ನೋಡಿ, ಪ್ರೆಸೆಂಟಾಗಿ ಇವಾಗ ಟೈಮ್ ಬಂದ್ಬಿಟ್ಟು ಮಧ್ಯಾಹ್ನ ಒಂದು ಗಂಟೆ ಟೈಮು. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು tikota bus ನಿಲ್ದಾಣ. ನೋಡಿ, tikota bus ನಿಲ್ದಾಣ, ಹೊಸ ಬಸ್ ನಿಲ್ದಾಣ ಇದು, ತಿಕೋಟಾ ನ್ಯೂ bus stand. ನೋಡಿ, ಒಳಗಡೆ ಒಂದು ಗಾಡಿ ಬಂದಿದೆ ಈಗ, ಯಾವುದೋ ಅಂತ ನೋಡೋಣ. ನೋಡಿ, tikota bus stand ಹೆಂಗಿದೆ ಅಂತೇಳಿ. Tikota, Vijayapura district, Tikota bus ನಿಲ್ದಾಣ ಫ್ರೆಂಡ್ಸ್ ಇದು. ನೋಡಿ, ಇಲ್ಲೆಲ್ಲ ವೇಳಾಪಟ್ಟಿ ಇದೆ. ಫಸ್ಟ್ ಅದು ಬಸ್ ಯಾವುದನ್ನು ನೋಡ್ಕೊಂಡು ಬಂದು ಕಸಿ ಆಮೇಲೆ ವೇಳಾಪಟ್ಟಿ ಎಲ್ಲ ತೋರಿಸ್ತೀನಿ ನಿಮಗೆ. ಜಸ್ಟ್ ಈಗ ಬಂದಿರೋ ಗಾಡಿ ಇದು ಫ್ರೆಂಡ್ಸ್. ಇಲ್ಲಿ ಬಂದಿರೋ ಗಾಡಿಗಳು ಪಾಯಿಂಟಲ್ಲಿದೆ, ಪಾಯಿಂಟ್ ಇದೆ. ಹೊಸ bus stand ತುಂಬ ದೊಡ್ಡ bus stand ಇದೆ, ಚೆನ್ನಾಗಿದೆ. ಆರು ಏಳು ಪಾಯಿಂಟ್ ಇದೆ. ಬಟ್ ಯಾವ ಗಾಡಿನೂ ಪಾಯಿಂಟ್ ಹಾಕಲ್ಲ ಫ್ರೆಂಡ್ಸ್. ಗಾಡಿ ಎಲ್ಲ ಬಂದು ಸೈಡಿಗೆ ಸೈಡಲ್ಲೇ ನಿಲ್ಲಿಸಿ ಸೈಡಲ್ಲೇ ಹೋಗ್ತವೆ ಗಾಡಿಗಳು. ನೋಡಿ, ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ಇಲ್ಲಿ ಬಂದಿರೋದು ವಿಜಯಪುರ Guddapur ಗಾಡಿ. ನೋಡಿ, ವಿಜಯಪುರ ಫಸ್ಟ್ ಡಿಪೋ ಗಾಡಿ ಇದು. ವಿಜಯಪುರ Guddapur, ವಿಜಯಪುರ ತಿಕೋಟಾ, ಭಾವನಗರ್, Guddapur. ನೋಡಿ ಇಲ್ಲಿ ಕಾಣಿಸ್ತಾರೆ ವಿಜಯಪುರ ಫಸ್ಟ್ ಡಿಪೋ ಗಾಡಿ, ಬಿ ಎಸ್ ಫೋರ್ ಗಾಡಿ. ನೋಡಿ, ವಿಜಯಪುರ Guddapur ಇವಾಗ ಬಂದಿರೋ ಗಾಡಿ. ನೋಡಿ ಫ್ರೆಂಡ್ಸ್, ಟೋಟಲ್ಲು ಏಳು ಪ್ಲಾಟ್ಫಾರ್ಮ್ ಇದ್ದಾವೆ ಇಲ್ಲಿ. ಏಳು ಪ್ಲಾಟ್ಫಾರ್ಮ್ ಇದ್ದರು ಒಂದು ಗಾಡಿನೂ ಪ್ಲಾಟ್ಫಾರ್ಮಿಗೆ ಹಾಕಲ್ಲ. ಎಲ್ಲ ಗಾಡಿಗಳು ಸೈಡಲ್ಲಿ ಬರ್ತವೆ, ಸೈಡಲ್ಲಿ ಹೋಗ್ತವೆ. ಅಂದರೆ ಅಲ್ಲೇ ಪಾಯಿಂಟಲ್ಲಿ ಹಚ್ಚಲ್ಲ ಯಾವುದು ಗಾಡಿ, ಹಂಗೆ ಪ್ಲಾಟ್ಫಾರ್ಮ್ ಹಚ್ಚಿಲ್ಲಾರ್ದೆ ಅಲ್ಲೇ ಸೈಡಲ್ಲಿ ನಿಲ್ಸ್ಕೊಂಡು ಹಂಗೆ ಮೂವ್ ಆಗ್ತವೆ ಗಾಡಿ. ಇಲ್ಲಿ ವೇಳಾಪಟ್ಟಿ ಇದೆ ಫ್ರೆಂಡ್ಸ್, ಇದು ನೋಡೋಣ ಯಾವ್ಯಾವ ಗಾಡಿಗಳು ಎಲ್ಲೆಲ್ಲಿ ಹೋಗ್ತಾವೆ ಅಂತೇಳಿ. tikota bus ನಿಲ್ದಾಣದಿಂದ ನೋಡಿ, ಎರಡು ಸೈಡ್ ವೇಳಾಪಟ್ಟಿ ಇದೆ, ಎರಡು ಕಡೆನೂ ಹಾಕಿದ್ದಾರೆ. ನೋಡಿ, ಈಗ ಅವು ಮೋಸ್ಟ್ಲಿ ಈಶಾನ್ಯ ಕರ್ನಾಟಕ ಆವಾಗಿಂದ ಹಳೆಯದು ವೇಳಾಪಟ್ಟಿ ಇದು, ಹೊಸ ವೇಳಾಪಟ್ಟಿ ಏನು ಹಾಕಿಲ್ಲ ಫ್ರೆಂಡ್ಸ್ ಇಲ್ಲಿ. ನೋಡಿ, ಇಲ್ಲಿದೆ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವಿಜಯಪುರ tikota bus ನಿಲ್ದಾಣ ವೇಳಾಪಟ್ಟಿ. ಫಸ್ಟ್ ಒನ್ ಅಥಣಿ ಮೂರು ಗಾಡಿ ಇದೆ, ಬಬಲೇಶ್ವರ ಎರಡು ಗಾಡಿ, ಬಡ್ಚಿ ಬಂದ್ಬಿಟ್ಟು ಒಂದು ಗಾಡಿ, ಬಸವನ ಬಾಗೇವಾಡಿ ಎರಡು ಗಾಡಿ, Belagavi ನೋಡಿ ಸಾಕಷ್ಟಿದೆ ಗಾಡಿ. Belagavi ಯಿಂದ ಇಲ್ಲಿಂದ ಮೂವಾಗ ಸಿಕ್ಕಾಪಟ್ಟೆ ಇದೆ. ಆಮೇಲೆ ಬೇವಾಡಿ, ಬೀದರ್, ಚಿಕ್ಕಲ ಕ್ರಾಸ್, ಚಿಕ್ಕೋಡಿ, ಚಿಪಳನೂರು, ದಾಪೋಲಿ, ದಾಸಾಳ, ಗಾಣಗಾಪುರ್, ಗೋಣಸಗಿ, ಕೋಟೆ, Guddapur, Kalburgi, ಹುಮ್ನಾಬಾದ್, ಚಿಲ್ಕರಂಜಿ, ಇಳಕಲ್, ಇಂಡಿ, ಜತ್ತ, ಕನ್ಮಡಿ, ಆಮೇಲೆ ಕೊಲ್ಲಾಪುರ್, ಕುಷ್ಟಗಿ ಎಲ್ಲ ನೋಡಿ ಫ್ರೆಂಡ್ಸ್ ಇವೆಲ್ಲ. ಫಸ್ಟ್ ನೋಡಿ, ಈಗ ಎರಡು ಗಾಡಿ ಬಂದಿದೆ. ವಿಜಯಪುರ Miraj ಗಾಡಿ ನೋಡಿ, ಇದನ್ನು ಅಥವಾ ಚಿಕ್ಕೋಡಿ ಡಿಪೋಯಿಂದ ಆಪರೇಟ್ ಆಗುತ್ತೆ. ವಿಜಯಪುರ ತೆಲಸಂಗ ಅಥಣಿ Miraj ಗಾಡಿ ಇದು ಇಲ್ಲಿರೋದು. ಚಿಕ್ಕೋಡಿ ವಿಭಾಗ, ಚಿಕ್ಕೋಡಿ ಡಿಪೋ ನೋಡಿ, ಐಮ್ಯಾಕ್ಸ್ ಬಾಡಿ ಬಿಲ್ಡಿಂಗ್ ಒನ್ ಸಿಕ್ಸ್ ಒನ್ ಏಟ್ ಗಾಡಿ ಇದು ಇಲ್ಲಿ ಬಂದಿರೋ ಗಾಡಿ, ವಿಜಯಪುರ Miraj ಗಾಡಿ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋದು ನೋಡಿ, ಶಾಪೂರ್ Guddapur ಗಾಡಿ ಬಂದಿದೆ ಇಲ್ಲಿ. ಶಾಪೂರ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಫ್ರೆಂಡ್ಸ್ ಗಾಡಿದು. ಶಾಪೂರ್ Guddapur, ಶಾಪೂರ್, ಸಿಂದಗಿ, ದೇವರಹಿಪ್ಪರಗಿ, ವಿಜಯಪುರ, tikota, Guddapur ಗಾಡಿ ನೋಡಿ. Shahapur depot B S six ಗಾಡಿ, ಶಾಪೂರ್ ಡಿಪೋ, ಶಾಪೂರ್ Guddapur ಗಾಡಿ ನೋಡಿ. ಸ್ಟೂಡೆಂಟ್ ಪಾಸ್ not allowed ಅಂದರೆ ಇಂಟರ್ಸ್ಟೇಟ್ ಗಾಡಿ ಆಗುತ್ತಲ್ವ, ಅದಕ್ಕಾಗಿ not allowed ಅಂತ ಕೊಟ್ಟಿದ್ದಾರೆ. ಶಾಪೂರ್ Guddapur.
ಫಸ್ಟ್ ನೋಡಿ, ಇಲ್ಲಿ ನಿಮ್ಗೆ ಇದು ತೋರಿಸ್ತಾ ಇದೀನಿ. ಇಲ್ಲಿ ಟಿ ವಿ ಸ್ಕ್ರೀನ್ ಮೇಲೆ ಬರ್ತಾರೆ ಯಾವ ಗಾಡಿ ಅಂತ. Belagavi ವಿಜಯಪುರ ಒಂದು ಗಂಟೆ, ಇಳಕಲ್ ಸತಾರ ಒಂದು ಗಂಟೆ, Miraj ವಿಜಯಪುರ, ವಿಜಯಪುರ ಕನ್ಮಡಿ, ಹುಮ್ನಾಬಾದ್ Miraj, ಕೊಲ್ಹಾಪುರ ವಿಜಯಪುರ, ಮಲ್ಕಾಪುರ್ ವಿಜಯಪುರ, ನಿಪ್ಪಾಣಿ ಕಲಬುರಗಿ, ವಿಜಯಪುರ ಕನ್ಮಡಿ, ಕಲ್ ಕೊಲ್ಲಾ ಕಲಬುರಗಿ ಕೊಲ್ಹಾಪುರ ಗಾಡಿ ನೋಡಿ ಈಗ ಬರ್ತಾರೆ ಗಾಡಿ. ಅದಾಗಿನ ನೋಡಿ ಮತ್ತೊಂದು ಇಲ್ಲಿ ಗಾಡಿ ಬಂದ್ಬಿಟ್ಟು ಕನ್ಮಡಿ ಜಾಸ್ತಿ ಬರ್ತಾರೆ ಗಾಡಿ ಫ್ರೆಂಡ್ಸ್. ಗಾಡೀಲಿ ವಿಜಯಪುರ ತಾಡಿಪ ಗಾಡಿ ಏನಿದನು ವಿಜಯಪುರ ಕನ್ಮಡಿ ಗಾಡಿ ನೋಡಿ. ತಿಕೋಟ ಬಾಬಾನಗರ್ ಬಜ್ಜರಿಗೆ ನೋಡಿ ಈಗ ವಯ ಗಾಡಿ ಇಲ್ಲಿ ಕಾಣಿಸ್ತಾರೆ. ಜಸ್ಟ್ ಈಗ ಬಂದಿರೋ ಗಾಡಿ ಇದು ನೋಡಿ. ವಿಜಯಪುರ ಕನ್ಮಡಿ, ವಿಜಯಪುರ ತಾಡಿಪ ಗಾಡಿ ನೋಡಿ ಫ್ರೆಂಡ್ಸ್. ಗಾಡಿ ಸಿಟಿ ಗಾಡಿ ಇದು ಈಗ ಬಂದಿದೆ ಜಸ್ಟು. ಕ್ರೌಡು ನನ್ನ ತಪ್ಪರ ಹೇಳ್ಕೊಳಂಗಿಲ್ಲ ಫ್ರೆಂಡ್ಸ್, ನಾರ್ಮಲ್ ಆಗಿದೆ ಇಲ್ಲಿ. ತಿಕೋಟ ಇದು ಒಂದು ತಾಲೂಕು ಪ್ಲೇಸು, ರೀಸೆಂಟ್ಲಿ ಆಗಿರೋದು. ಇನ್ನೊಂದು ವೇಳಾಪಟ್ಟಿ ಇದೆಯಲ್ಲ, ಅದನ್ನು ಒಂದ್ಸಲ ನೋಡಿಬಿಡೋಣ ಯಾವ್ಯಾವ್ದು ಅಂತೇಳಿ. ನೋಡಿ ಇಲ್ಲಿ ಇನ್ನೊಂದು ವೇಳಾಪಟ್ಟಿ ಇದೆ ಫ್ರೆಂಡ್ಸ್ ಈ ಕಡೆ. ಇದು ಯಾವ್ದು ಅಂತ ನೋಡೋಣ. ನೋಡಿ Miraj ಗಾಡಿ, Miraj ಮುದ್ದೇಬಿಹಾಳ್ ಮುಂಬೈ, ಮುಂಬೈ ಗಾಡಿ ಮೂ ಎರಡು ಗಾಡಿ ಇದೆ ನೋಡಿ ಫ್ರೆಂಡ್ಸ್. ನಿಪ್ಪಾಣಿ ರಾಯಚೂರು ಒಂದು ಗಾಡಿ ಇದೆ, ರಾಂಪುರ ಒಂದು ಗಾಡಿ ಇದೆ, ರತ್ನಗಿರಿ ಒಂದು ಏಳೆಂಟು ಗಾಡಿ ಇದೆ, Sangli ಜಾಸ್ತಿ ಗಾಡಿ ಇದೆ, ಸಾಂಗೋಲ, ಸಾತಾರ, ಶಾಪೂರ್ ಎರಡು ಗಾಡಿ ಇದೆ, ಸಿದ್ಧನಾಥ, ಸಿಂದಗಿ, ಸುರ್ಪುರ್, ತಾಳಿಕೋಟೆ, ಉಮ್ರಾಣಿ, ವಿಜಯಪುರ ಅಂತೂ ಸಾಕಷ್ಟು ಬಸ್ ನೋಡಿ ಫ್ರೆಂಡ್ಸ್. ಇಲ್ಲಿ ಏನು ಕಾಣಿಸ್ತದೆ ಕೆಳಗಡೆ ಎಲ್ಲ ವಿಜಯಪುರ ಗಾಡಿ ನೋಡಿ ಇವೆಲ್ಲ. ಎಷ್ಟು ಗಾಡಿನೂ ವಿಜಯಪುರ ಗಾಡಿ. ಆಮೇಲೆ ಲಾಸ್ಟ್ ಅಂದರೆ ವಿಜಯಪುರ ಎವ್ರಿ ಒಂದು ಐದು ನಿಮಿಷಕ್ಕೆ ಒಂದು ಗಾಡಿ ಇಲ್ಲಿ ವಿಜಯಪುರಕ್ಕೆ ಇರೋದು ನೋಡಿ. ಇಷ್ಟು ಗಾಡಿ ವಿಜಯಪುರ. ಅದಾಗಿ ಒಂದು ಗಾಡಿ ವಿಶಾಲ್ ವಿಶಾಲ್ಗಡ ಒಂದು ಗಾಡಿ ಇದೆ, ಯಾದಗಿರಿ ಮೂರು ಗಾಡಿ ಇದೆ ಫ್ರೆಂಡ್ಸ್. ಇದು tikota bus ನಿಲ್ದಾಣ ವೇಳಾಪಟ್ಟಿ ಫ್ರೆಂಡ್ಸ್ ಇದು. ಮುಂದೆ ಕಾಣಿಸ್ತಾ ಇರೋದು ಹೂನಿಪ್ರಿಗಿ Miraj ಗಾಡಿ ನೋಡಿ. ಬಸವನ ಬಾಗೇವಾಡಿ ಡಿಪೋ ಒಂದು ಆಪಡ ಆಗುತ್ತೆ. ಹೂನಿಪ್ರಿಗಿ, ಬಸವನ ಬಾಗೇವಾಡಿ, ವಿಜಯಪುರ, ಅಥಣಿ, ತಿಕೋಟ, ಅಥಣಿ, ಕಾಗವಾಡ, Miraj ಗಾಡಿ ನೋಡಿ. ಬಸವನ ಬಾಗೇವಾಡಿ ಡಿಪೋ ಒಂದು ಆಪಡ ಫ್ರೆಂಡ್ಸ್ ಗಾಡಿ ಇದು ಹೂನಿಪ್ರಿಗಿ Miraj ಗಾಡಿ. ಅದಾಗಿ ನೆಕ್ಸ್ಟ್ ಹಿಂದೆ ಕಾಣಿಸ್ತಾ ಇರೋ ವಿಜಯಪುರ ಕನ್ನಮಡಿ ವಿಜಯಪುರ ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ ಇದು. ವಿಜಯಪುರ ತಿಕೋಟ ಕನ್ಮಡಿ ವಿಜಯಪುರ, ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ ಇದು ಹೋಗ್ತಾ ಇರೋದು. ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ, Vijayapura second depot B S three ಗಾಡಿ, ಹಿಂದೆ ಏನು ಬೋರ್ಡ್ ಇಲ್ಲ. ಆಮೇಲೆ ಈ ಕಡೆ ಇರೋ ಗಾಡಿ ಬಸವನ ಬಾಗೇವಾಡಿ ಡಿಪೋ ಗಾಡಿ, ಬಿ ಎಸ್ ಫೋರ್ ಗಾಡಿ ಇದು. ಹೂನಿಪ್ರಿಗಿ Miraj ಗಾಡಿ ಫ್ರೆಂಡ್ಸ್. ಈ bus stand ಬಂದ್ಬಿಟ್ಟು Belagavi ಅಥಣಿ ವಿಜಯಪುರ ಬಸ್ ನಿಲ್ದಾಣ ಸೆಂಟ್ರಲ್ ಬರುತ್ತೆ ನೋಡಿ. ನೋಡಿ ಇಲ್ಲಿ ಬರ್ತಾ ಇರೋದು ಕಲಬುರಗಿ ವಿಜಯಪುರ Belagavi ಗಾಡಿ ಜಸ್ಟ್ ಬಂದು ಸಂಕೇಶ್ವರ ಡಿಪೋ ಒಂದು ಅಪಡ ಗಾಡಿ ಇದು. ಜಸ್ಟ್ ಈಗ ಬಂದಿದೆ ಗಾಡಿ ಇದು ನೋಡಿ. ಇಲ್ಲಿ ಬಂದಿದೆ ಸಂಕೇಶ್ವರ ಡಿಪೋ, ಕಲಬುರಗಿ ವಿಜಯಪುರ Belagavi.
Kalburgi, Afzalpur, Alamel, Sindagi, Devarahipparagi, Vijayapura, Tikota, Athani, Belagavi, Goturu, sorry Chikkodi, Goturu, Belagavi. Sankeshwar depot ನೋಡಿ ಫ್ರೆಂಡ್ಸ್, ಬಿ ಎಸ್ ಫೋರ್ ಗಾಡಿ ಇದು. ಜಸ್ಟ್ ಈಗ ಬಂದಿದೆ ಗಾಡಿ. ಚಿಕ್ಕೋಡಿ ವಿಭಾಗ ಸಂಕೇಶ್ವರ ಡಿಪೋ ನೋಡಿ, ಜಸ್ಟ್ ಬಂದಿರೋ ಗಾಡಿ. Kalburgi ವಿಜಯಪುರ, ಸಾರಿ Kalburgi ವಿಜಯಪುರ Belagavi ಗಾಡಿ ನೋಡಿ ಇದು ಬಂದಿರೋ ಗಾಡಿ. ಇದು ವಿಜಯಪುರ ಅಥಣಿ ಗಾಡಿ ನೋಡಿ, ಇದು ಅಥಣಿ ಡಿಪೋ ಗಾಡಿ. ವಿಜಯಪುರ, ತಿಕೋಟ, ತೆಲಸಂಗ, ಅಥಣಿ, Miraj ಗಾಡಿ ನೋಡಿ. ಚಿಕ್ಕೋಡಿ ವಿಭಾಗ ಅಥಣಿ ಡಿಪೋ. ವಿಜಯಪುರ, ತಿಕೋಟ, ತೆಲಸಂಗ, ಅಥಣಿ, Miraj ಜಸ್ಟ್ ಈಗ ಬಂದಿರೋ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ. ಆಮೇಲೆ ಇಲ್ಲಿ ಬರ್ತಾ ಇರೋದು ಮತ್ತೆ ಒಂದು ಸಿಟಿ ಗಾಡಿ ಇದು, ವಿಜಯಪುರ ಡಿಪೋ ಗಾಡಿ, ವಿಜಯಪುರ ಥರ್ಡ್ ಡಿಪೋ ಗಾಡಿ ಇದು. ಇದು ಜಸ್ಟ್ ಬಂದಿರೋ ಗಾಡಿ. ನಾವು ಮುಂದೆ ಹೋಗೋಣ, ಹಿಂದೆ ಬೋರ್ಡ್ ಕಾಣ್ತಿಲ್ಲ. ಸ್ಟಿಕ್ಕರ್ ಮಾತ್ರ ಇಟ್ನಳ್ಳಿ, ಮನಗುಳಿ, ಮುತ್ತಿಗೆ ಕ್ರಾಸ್, ಗೋ ಗೋಳಸಂಗಿ ಅಂತ ಇದೆ. ಬಟ್ ಮುಂದೆ ಬೋರ್ಡ್ ಏನಿದೆ ನೋಡೋಣ. ಜಸ್ಟ್ ಈಗ ಬಂದಿದೆ ಗಾಡಿ ಇದು. ಎಸ್ ನೋಡಿ, ವಿಜಯಪುರ, ತಿಕೋಟ, ಕನ್ಮಡಿ, ವಿಜಯಪುರ ಗಾಡಿ ನೋಡಿ. ವಿಜಯಪುರ ಥರ್ಡ್ ಡಿಪೋ ಗಾಡಿ. ಆಲ್ರೆಡಿ ಹೋಗಿದ್ದು same route bus, B S three ಗಾಡಿ. ಅದನ್ನು ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಹೋದದ್ದು. ಇದು ವಿಜಯಪುರ ಥರ್ಡ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ. ವಿಜಯಪುರ, ತಿಕೋಟ, ಕನ್ಮಡಿ, ವಿಜಯಪುರ ಸಿಟಿ ಗಾಡಿ ನೋಡಿ ಇದು. ಮತ್ತೊಂದು ಗಾಡಿ ಬಂದ್ಬಿಟ್ರೆ ಇಲ್ಲಿ Miraj ವಿಜಯಪುರ ಗಾಡಿ ನೋಡಿ. ಇವಾಗ ಮಿರಾಜಿಂದ ಬರ್ತಾ ಇರೋದು, ಚಿಕ್ಕೋಡಿ ಡಿಪೋ ಗಾಡಿ ಇದನ್ನು. Miraj ವಿಜಯಪುರ, Miraj ಅಥಣಿ, ತೆಲಸಂಗ, ತಿಕೋಟ, ವಿಜಯಪುರ ಗಾಡಿ ನೋಡಿ. ಜಸ್ಟ್ ಈಗ ಬರ್ತಾ ಒಂದು ಗಾಡಿ ಆಲ್ರೆಡಿ ಪಾಸ್ ಆಯ್ತು, ಅಪೋಸಿಟ್ ಗಾಡಿ. ಇವು ಎರಡು ಗಾಡಿ ಇದು, ಎರಡು ಎಮ್ ಎಸ್ ಬಾಡಿ ಬಿಡಿ ಗಾಡಿ ಅಂದರೆ ಬಿ ಎಸ್ ಸಿಕ್ಸ್ ಗಾಡಿನ ಎರಡು ಗಾಡಿ. ಚಿಕ್ಕೋಡಿ ಡಿಪೋ ನೋಡಿ, ಎರಡು ಗಾಡಿನ ಬಂದಿರೋ ಗಾಡಿ. ಇವಾಗ ಒಂದು ಹತ್ತು ಟೈಮ್ ಈ ಟೈಮಲ್ಲಿ ಬಂದ Miraj ವಿಜಯಪುರ ಗಾಡಿ ನೋಡಿ. ಅಷ್ಟು ನೋಡಿ ಬಂದಿರೋ ಗಾಡಿ ಇಳಕಲ್ ಸಾತಾರ ಗಾಡಿ ನೋಡಿ ಇದು. ಇಳಕಲ್, ಹುನಗುಂದ, ಆಲಮಟ್ಟಿ, ನಿಡಗುಂದಿ, ವಿಜಯಪುರ, ಕನ್ನಮಡಿ, ಜತ್ತ, ವಿಟ್ಟ, ಕರಡ, ಸಾತಾರ, ಇಳಕಲ್ ಸಾತಾರ ಗಾಡಿ. ಇಳಕಲ್ ಡಿಪೋ ನೋಡಿ ಗಾಡಿ ಇದು ಬಂದಿರೋ, ಜಸ್ಟ್ ಗಾಡಿ ಬಂದಿರೋದು ಬಿ ಎಸ್ ತ್ರೀ ಗಾಡಿ ಇದು, ಇಳಕಲ್ ಸಾತಾರ. ಅಷ್ಟು ನೋಡಿ ಹುಮ್ನಾಬಾದ್, ಕಲಬುರಗಿ, ವಿಜಯಪುರ, Miraj ಗಾಡಿ ನೋಡಿ ಇದು. ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ, ತಿಕೋಟ, ಹತ್ತನಿ, Miraj ಗಾಡಿ ನೋಡಿ. ಹುಮ್ನಾಬಾದ್ ಡಿಪೋ, ಬೀದರ್ ವಿಭಾಗ ಹುಮ್ನಾಬಾದ್ ಡಿಪೋ ನೋಡಿ ಫ್ರೆಂಡ್ಸ್ ಗಾಡಿ ಇದು, ಬಿ ಎಸ್ ಫೋರ್ ಗಾಡಿ. ಅದಾಗಿ ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ವಿಜಯಪುರ Miraj ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾ ಇರೋದು I M X body build ಗಾಡಿ, ಚಿಕ್ಕೋಡಿ ಡಿಪೋ ಗಾಡಿ, ವಿಜಯಪುರ Miraj ಗಾಡಿ, ವಯಾ ತೆಲಸಂಗ, ಹತ್ತನಿ, Miraj ನೋಡಿ ಗಾಡಿ. ವಿಜಯಪುರ Miraj ಗಾಡಿ, ಎರಡು ಗಾಡಿನೂ Miraj ನೋಡಿ. ಒಂದು ವಿಜಯಪುರ Miraj, ಇನ್ನೊಂದು ಹುಮ್ನಾಬಾದ್ Miraj ಗಾಡಿಯಲ್ಲಿ ಹೋಗ್ತದೆ. ಬಿ ಎಸ್ ಸಿಕ್ಸ್ ಗಾಡಿ ನೋಡಿ ಫ್ರೆಂಡ್ಸ್ ಗಾಡಿ.
ಫ್ರೆಂಡ್ಸ್ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು Miraj ವಿಜಯಪುರ ಮುದ್ದೇಬಿಹಾಳ ಗಾಡಿ ನೋಡಿ. ಇದು ಮುದ್ದೇಬಿಹಾಳ ಡಿಪೋ ಅಂದ್ರೆ ಬಿಜಾಪುರ ವಿಭಾಗ ಮುದ್ದೇಬಿಹಾಳ ಡಿಪೋ ಅಂತ ಪಡತ್ತ. Miraj, ಕಾಗವಾಡ, ಅಥಣಿ, ವಿಜಯಪುರ, ಬಸವನ ಬಾಗೇವಾಡಿ, ಓನಿಪ್ರಿಗಿ, ಮುದ್ದೇಬಿಹಾಳ ಗಾಡಿ ನೋಡಿ. ವಿಜಯಪುರ ವಿಭಾಗ ಮುದ್ದೇಬಿಹಾಳ ಡಿಪೋ ಬಿ ಎಸ್ ಫೋರ್ ಗಾಡಿ ನೋಡಿ ಇದು. Miraj ವಿಜಯಪುರ ಮುದ್ದೇಬಿಹಾಳ ಗಾಡಿ ಬಿ ಎಸ್ ಫೋರ್ ಗಾಡಿ. ಅದಾಗಿ ಮುಂದೆ ಇನ್ನೊಂದು ಗಾಡಿ ಇದೆ ಇಲ್ಲಿ ಫ್ರೆಂಡ್ಸ್ ಗಾಡಿ. ಇದು ಗಾಡಿ ಬಂದ್ಬಿಟ್ಟು Belagavi ವಿಜಯಪುರ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಿರೋದು Belagavi ವಿಜಯಪುರ ಸಂಕೇಶ್ವರ ಡಿಪೋ ಇಂದ ಪಡತ್ತೆ ಇಲ್ಲಿ ಕಾಣಿಸ್ತಾ ಇರೋದು. Belagavi, ಗೊಡ್ಡೂರು, ಚಿಕ್ಕೋಡಿ, ಅಥಣಿ, ತಿಕೋಟ, ವಿಜಯಪುರ ಗಾಡಿ ನೋಡಿ. Sankeshwar depot B S four ಗಾಡಿ, ಎಮ್ ಜಿ ಬಾಡಿ ಬಿಲ್ಡ್ ಗಾಡಿ ನೋಡಿ, ಟಾಟಾ ಗಾಡಿ.